ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅಂತ ಭಾವಿಸಾಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋ ಚಲೋ ಮಾಡೋಣ ಅಂತ. ಇದ್ರ ಬಗ್ಗೆ ವಿಡಿಯೋ ಮಾಡಬಾರ್ದು ಅಂತ ನಾನು ಅನ್ಕೊಂಡಿನಿ. ಇದು ಇದ್ರ ಬಗ್ಗೆ ವಿಡಿಯೋ ಮಾಡಂಗಿಲ್ಲ ಅಂತಲೂ ನಾನು ಹೇಳಿದ್ದೆ. ಎಲ್ಲರೂ ಹೇಳತ್ತಿದ್ರು ಯೂಸ್ಗೋಸ್ಕರ ಮಾಡ್ತೀರಿ, ಇನ್ನೊಬ್ರು ನೇಮ್ ಯೂಸ್ ಮಾಡಿಕೊಂಡು ಅಂತೇಳಿ. ಒಂದು ಸತಿ ನನ್ನ ಹೋಗಿ ನನ್ನ ಚಾನಲ್ ಚೆಕ್ ಮಾಡಿ, ಆ ವಿಷಯ ಟಾಪಿಕ್ ಬಿಟ್ಟಿಂದ ನನಗೆ ಯೂಸ್ ಬರ್ತಾವೋ ಇಲ್ವೋ ಅಂತ ಕೇಳ್ಕೊಳ್ಳಿ. ಇನ್ನೊಬ್ರು ಟಾಪಿಕ್ ಇಟ್ಕೊಂಡು ಯೂಸ್ ಮಾಡುವಂಥ, ಯೂಸ್ಗೋಸ್ಕರ ಮಾಡುವಂಥ ಕ್ಯಾಟಗರಿ ನಮ್ಮದಲ್ಲ. ಸೊ ದಯವಿಟ್ಟು ಕಮೆಂಟ್ ಹಾಕೋರು ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿಬಿಟ್ಟು ಸೊ ಏನು ಅನಿಸುತ್ತೋ ಆಮೇಲೆ ಕಮೆಂಟ್ ಹಾಕಿ ನಿಮ್ಮ ಮನಸ್ಸಿಗೆಗಳನ್ನ ತಿಳಿಸಿ. ನಿಮ್ಮ ಕಮೆಂಟ್ ಹಾಕೋಕೆ ನಾನು ಬೇಡ ಅಂತಿಲ್ಲ. ಫುಲ್ ವಿಡಿಯೋ ನೋಡಿಬಿಟ್ಟು ನಿಮಗೆ ಯಾವುದು ಸರಿ ಅನಿಸುತ್ತೋ ಯಾವ ತಪ್ಪು ಅನಿಸುತ್ತೋ ಅಂತ ತಿಳ್ಕೊಂಡು ನೀವು ಕಮೆಂಟ್ ಹಾಕಿ. ಕಮೆಂಟ್ ಹಾಕಕ್ಕೆ ನಾ ಯಾರಿಗೂ ಬೇಡ ಅಂತ ಇಲ್ಲ, ಅದು ನಿಮ್ಮ ಹಕ್ಕು ಕೂಡ. ನಿಮ್ಮ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಅದೀವಿ ಅಂತಂದ್ರೆ ನಿಮ್ಗೆ ಏನು ಅನಿಸುತ್ತೋ ಅದು ನಿಮ್ಮ ಕಮೆಂಟ್ ಹಾಕೋದು ಒಂದು ಇದು ಆಯಿತಾ, ಹಕ್ಕು. ನಾವು ಅದಕ್ಕೆ ಬ್ಯಾಡ ಅಂತ ಹೇಳಾಕತ್ತಿಲ್ಲ ಕಮೆಂಟ್ ಹಾಕಾಕ. ದಯವಿಟ್ಟು ಫುಲ್ ವಿಡಿಯೋ ನೋಡಿಬಿಟ್ಟು ಫುಲ್ ಅದರಲ್ಲಿ ಏನು ವಿಷಯ ಐತಿ, ಯಾವ್ದ್ರಕ್ಕೋಸ್ಕರ ನಾವು ವಿಡಿಯೋ ಮಾಡಾಕತ್ತೀವಿ ಅಂತ ತಿಳ್ಕೊಂಬಿಟ್ಟು ಕಮೆಂಟ್ ಹಾಕಿ ಅಂತ ಅಷ್ಟೇ. ಒಂದೆರಡು ಮಾತು ಕೇಳಿಸ್ಕೊತೀರಿ, ಆಮೇಲೆ ಅದಕ್ಕೆ ಬೇರೆ ಅರ್ಥ ಕೊಟ್ಬಿಡ್ತೀರಿ, ಮತ್ತು ಅದಕ್ಕೋಸ್ಕರ ಹೇಳಾಕತ್ತೀನಿ. ಸೊ ಇದಕ್ಕೆ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಲ್ಲ ಅಂತ ನಿಮ್ಗೆ ಹೇಳಿದ್ದೆ ನಾನು. ಇಷ್ಟು ನಾನು ಸೋಷಿಯಲ್ ಮೀಡ್ಯಾದಾಗಿಂದ ನಮ್ಮ ನಾನು ನಂಬರ್ ಕೊಟ್ಟಾಗಿಂದ, ನನ್ನ ಬಟ್ಟೆ ವ್ಯಾಪಾರ ಮಾಡಕತ್ತಾಗಿಂದ ಫಸ್ಟು ನನಗೆ ಯಾವ ಆರ್ಡ್ರು ಬರ್ತಾವೋ ಫಸ್ಟ್ ಕಂಪ್ಲೇಂಟ್ ಅಲ್ಲಿ ಇದ್ದೇ ಇರುತ್ತೆ. ಸ್ಟಾರ್ಟಿಂಗ್ ಕಂಪ್ಲೇಂಟೇ ಅವಳದು, ಆಕಿದು, ಸರಿನಾ? ಒಬ್ರಿಗಲ್ಲ ಜನಕ್ಕೆ ಮೋಸ ಮಾಡಿದ್ದು. ಇವ್ರ ವಿಷಯ ಆದರೆ ಸೀರೆ ಲೆಂತ್ ಕಮ್ಮಿ ಇತ್ತು, ಡ್ಯಾಮೇಜನ್ನು ಇತ್ತು, ಒಟ್ನಲ್ಲಿ ಮನೆಗೆ ಪ್ರಾಡಕ್ಟ್ ಬಂದು ತಲುಪಿತ್ತು. ನಾನು ಇವಾಗೇನು ಆನ್ಲೈನಲ್ಲಿ ವ್ಯಾಪಾರ ಮಾಡಾಕತ್ತೆಯಿಂದ ನನ್ನ ಬೇಕಾದ್ರೆ ನಾನು ಸ್ಕ್ರೀನ್ಶಾಟ್ ನೆಕ್ಸ್ಟ್ ವಿಡಿಯೋದಾಗ ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ ಮೇಡಮ್ ಸಾಕ್ಷಿ ಸಮೇತ ಅಂತ ಅಂದರೆ ನಾನು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ತೀನಿ ಅಂತ ಯಾರು ಈಕಿನ ಬಗ್ಗೆ ಮಾತಾಡ್ತಾರ ಅಂತೇಳಿ. ಇವ್ರಿಗಾದರೆ ಪ್ರಾಡಕ್ಟ್ ತಲುಪಿತ್ತು ಆಯಿತಾ, ಈ ಸಿಸ್ಟರ್ಗೆ ಅಂಕ್ರೆ ತಲುಪಿತ್ತು, ಮನೆ ಬಂದದ್ದು ಡ್ಯಾಮೇಜರಾಗಲಿ ಇನ್ನೊಂದರಾಗಲಿ ಬಂದು ತಲುಪಿತ್ತು ಪ್ರಾಡಕ್ಟ್. ಅದು ಇಷ್ಟು ಜನಕ್ಕೆ ಮೋಸ ಆಗೈತಿ, ಒಬ್ರಿಗೆಲ್ಲ ಫ್ರೆಂಡ್ಸ್ ಹೇಳ್ಕೊತ ಕುಂತ್ರೆ ಅವ್ರಿಗೆಲ್ಲ ಸುಮಾರು ಜನಕ್ಕೆ ಮೋಸ ಮಾಡ್ಯಾಳ. ಅದಕ್ಕೆ ಇದ್ರ ಬಗ್ಗೆ ವಿಡಿಯೋ ಮಾಡಿರಿ ಅಂತೇಳಿ ಇವರು ಸಹ ಹೇಳ್ಯಾರ. ಇದರಲ್ಲಿ ಮೆಸೇಜ್ ಒಳಗೆ ವಾಟ್ಸಪ್ ಮೆಸೇಜ್ ಮಾಡಿಬಿಟ್ಟು ಅದಕ್ಕೋಸ್ಕರ ವಿಡಿಯೋ ಮಾಡಾಕತ್ತೀನಿ. ನಾನು ಯೂಸ್ಗೋಸ್ಕರ ಅಂಕರು ಖಂಡಿತವಾಗ್ಲೂ ಮಾಡಾಕತ್ತಿಲ್ಲ. ನನಗೆ ಆಲ್ರೆಡಿ ಯೂಸ್ ಬರ್ತಾ ಇದ್ದವು, ನನ್ನ ಚಾನಲ್ ನನಗೆ ಇಂಪ್ರೂವ್ ಹೆಂಗೆ ಮಾಡ್ಕೋಬೇಕು ಅಂತ ನನಗೆ ಗೊತ್ತೈತೆ. ಸೊ ದಯವಿಟ್ಟು ಆ ವಿಷಯನ ಬಗ್ಗೆ ಕಮೆಂಟ್ ಹಾಕೋಕೆ ಯೂಸ್ಗೋಸ್ಕರ ಯೂಸ್ಗೋಸ್ಕರ ಅಂತ ಒಂದು ಸತಿ ನನ್ನ ಚಾನಲ್ ಚೆಕ್ ಮಾಡಿ ಯೂಸ್ ಬರ್ತಾವ ಇಲ್ವಾ ಅಂತೇಳಿ ಆಮೇಲೆ ಕಮೆಂಟ್ ಹಾಕಿ ಆಯಿತಾ. ಏನಪ್ಪ ವಿಷಯ ಅಂತೇಳಿ ಸುಮ್ಮನೆ ಹೇಳ್ಕೊಂಡು ಕುಂದ್ರು ಬೇಡ. ಏನು ನಡ್ಯಾಕತ್ತೈತಿ ಅಂತ ಅಂದ್ರೆ ಈಗೊಂದು ಸುಮಾರು ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ಅಲ್ಲ, ನನ್ನ ಹತ್ರ ಯಾರೆಲ್ಲ ಸೀರೆ ತೊಗೋಬೇಕು ಅಂತ ನನಗೆ ಮೆಸೇಜ್ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೋ ಸ್ಟಾರ್ಟಿಂಗ್ ಅವಳ ಬಗ್ಗೆನೇ ಮಾತಾಡ್ತಾರೆ, ಆಕಿನ ಬಗ್ಗೆನೇ ಮಾತಾಡ್ತಾರೆ. ಇಲ್ಲ ಮೇಡಮ್ ನಂಗೆ ಅಷ್ಟು ಥರ ಮೋಸ ಆಯ್ತು, ನಾನು ಎರಡು ಸಾವಿರ ಹಾಕಿದ್ದೀನಿ, ನನ್ನ ಪ್ರಾಡಕ್ಟು ಇಲ್ಲ ಅಂದರೆ ನನ್ನ ಸೀರೆನೂ ಕಳಿಸ್ಕೊಟ್ಟಿಲ್ಲ, ನಾನು ಫುಲ್ ಬ್ಲ್ಯಾಕ್ ಮಾಡ್ಯಾರ, ನಾನು ಕೇಳಿದಂಥ ಸೀರೆ ಕಳಿಸ್ಕೊಡಲ್ಲ. ಒಬ್ರದ್ದು ಆಯ್ತಾಯ್ತಾ. ನಾನು ಎರಡು ಸಾವಿರ ಹಾಕಿದ್ದೆ ಮೇಡಮ್, ನನಗೆ ತಂಗಿಗೊಂದು ನನಗೊಂದು ಸೀರೆ ಬೇಕಾಗಿತ್ತು, ನಾನು ಅಮೌಂಟನ್ನು ಹಾಕಿದ್ದೆ ಅವ್ರ ಮೇಲಿರೋ ನಂಬಿಕೆಗೆ, ಅವರು ಹಂಗೆ ಹಿಂಗೆ ಅಂತ ಜಾಸ್ತಿ ನಾವು ಮಾತಾಡೋಕೆ ಹೋದರೆ, ವಾಯ್ಸ್ ಮೆಸೇಜ್ ಕಳಿಸಿದ್ರೆ, ಮೆಸೇಜ್ ಕಳಿಸಿದ್ರೆ ರೆಸ್ಪಾನ್ಸೇ ಮಾಡಲ್ಲ ಅವರು ಅಂತೇಳಿ ಒಂದು ಎರಡು ಮೂರು ಸತಿ ಈ ಕಲರ್ ಬೇಡ ಮೇಡಮ್, ಬೇರೆ ಕಲರ್ ಕೊಡಿ ಅಂತ ಕೇಳಿದ್ದೆ. ಅದೇನಾಗಿತ್ತು, ಅದು ಶೋಡೌಟ್ ಆಗೈತಿ ಅಂತ ಹೇಳಿದರು. ನಾನು ಮುಂಚಿನ ಅಡ್ವಾನ್ಸಾಗಿ ಅವರು ಶೋಡೌಟ್ ಹಾಕೋಕ್ಕಿಂತ ಅಂದರೆ ವಿಡಿಯೋ ಹಾಕಿದ ತಕ್ಷಣ ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೆ. ನಾನು ಅಂಪು ಅಮೌಂಟು ಕೂಡ ಪೇ ಮಾಡಿದ್ದೆ ನಾನು. ಆಮೇಲೆ ಹೇಳಿದರು ಇದು ಶೋಡೌಟ್ ಆಗೈತಿ ಅಂತೇಳಿ. ಸರಿ ಮೇಡಮ್, ನಂಗೆ ಬೇರೆ ಯಾವುದೂ ಇಷ್ಟ ಇಲ್ಲ, ನನ್ನ ಅಮೌಂಟ್ ನಮ್ಗೆ ಕಳಿಸಿ ಅಂತಂದರೆ ಅಲ್ಲೇ ಬ್ಲ್ಯಾಕು. ಇದೊಂದು ಆಯಿತಾ, ಅಲ್ಲೇ ಬ್ಲ್ಯಾಕು. ಅದು ಫುಲ್ ಬೇರೆ ನಂಬರಿಂದ ಆದರೂ ಮೆಸೇಜ್ ಮಾಡಿದರೂ ಕೂಡ ಅದು ನಂಬರ್ ಕೂಡ ಬ್ಲ್ಯಾಕ್ ಹಾಕ್ಬಿಡ್ತಾರೆ ಅಂತ ಅವ್ರ ಅಮೌಂಟು ಕೂಡ ಹಾಕಿಲ್ಲ, ಅವ್ರಿಗೆ ಸೀರೆ ಕೂಡ ಕಳಿಸಿಲ್ಲ. ಇದು ಒಂದು ಮ್ಯಾಟ್ರ್ ಆತಂದರೆ ಅದಕ್ಕೆ ಅವರು ಇದು ಮಾಡಿದ ಸ್ಕ್ರೀನ್ಶಾಟ್ ಕೂಡ ಹಾಕ್ಯಾರ ಅವರು. ಇವರೇನು ಸೇಲರ್ ಅದಾರಲ್ಲ, ಸೇಲ್ ಮಾಡುವಂಥವ್ರು, ಇವರು ಅವ್ರಿಗೆ ಮೆಸೇಜ್ ಮಾಡಿದ್ದು ಅಂದರೆ ಪರ್ಚೇಸ್ ಮಾಡ್ಕೊಂಡವ್ರು ಏನೋ ಮೆಸೇಜ್ ಮಾಡ್ತಿರ್ತಾರಲ್ಲ ವಾಟ್ಸಪ್ಪಲ್ಲಿ, ನಮಗೆ ಪ್ರಾಡಕ್ಟ್ ಬೇಕು, ಸೀರೆ ಬೇಕು ಅದು ಅಂತೇಳಿ ಮೆಸೇಜ್ ಹಾಕಿರ್ತಾರಲ್ಲ, ಅವ್ರ ಕಡೆಯಿಂದ ಕೂಡ ರಿಪ್ಲೈ ಬಂದಿರ್ತಾರಲ್ಲ, ರಿಪ್ಲೈ ಮಾಡಿರ್ತಾರಲ್ಲ ಈ ಕಡೆ ಸೇಲ್ ಮಾಡೋರು, ಅವ್ರು ಕೂಡ ರಿಪ್ಲೈ ಮಾಡಿದ್ದು ಕೂಡ ಅವ್ರ ಹತ್ರ ರೆಕಾರ್ಡ್ಸ್ ಅದಾವು. ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದು. ನನಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ಮೋಸ ಯಾಕೆ ಮಾಡಾಕತ್ತಾರೆ ಇವರು ಅಂತೇಳಿ. ಮತ್ತು ಇವ್ರದ್ದು ಇದು ಒಂದೇ ವಿಷಯ ಅಲ್ಲ ಫ್ರೆಂಡ್ಸ್, ಇನ್ನೂ ಸುಮಾರು ಅದಾವು. ಇದನ್ನು ಯಾಕಂದರೆ ನೀವು ಹೇಳ್ರಿ, ವಿಡಿಯೋ ಮಾಡೋ ವಿಡಿಯೋ ಮಾಡಿಬಿಟ್ಟು ಹೇಳ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗಿಂದ ನಾನು ವಿಡಿಯೋ ಮಾಡತ್ತೀನಿ. ಅದಕ್ಕೋಸ್ಕರ ಮತ್ತು ಬೇರೆ ಯಾವ ಉದ್ದೇಶನಿಲ್ಲ ಅವ್ರ ಮೇಲೆ ಇರೋ ದ್ವೇಷಕ್ಕಲ್ಲ, ಇನ್ನೊಂದಲ್ಲ ಮತ್ತೊಂದಲ್ಲ. ನಾವು ಅಲ್ಲೇ ಅದನ್ನು ಕ್ಲೋಸ್ ಮಾಡಿಟ್ಟಿವಿ. ಅದನ್ನು ನಾವು ಅವರು ನಮ್ಮ ಬಗ್ಗೆ ಅವ್ರು ಮಾತಾಡಕತ್ತಿಲ್ಲ, ನಾವು ಅವ್ರ ಬಗ್ಗೆ ನಾವು ಮಾತಾಡಿಲ್ಲ. ನಾವು ಅಲ್ಲೇ ಅದನ್ನು ಬಿಟ್ಬಿಟ್ಟು ನಮ್ಮ ಕೆಲಸಗಳನ್ನು ನಾವು ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ದೀವಿ. ಅದು ಅಲ್ಲಿಗೆ ಮ್ಯಾಟ್ರ್ ಮುಗ್ದಿತ್ತು. ಬಟ್ ಈ ವಿಡಿಯೋ ಯಾಕೆ ಮಾಡಾಕತ್ತೀನಿ ಅಂದರೆ ನಮ್ಮ ಯುವರ್ಸಿಗೋಸ್ಕರ, ಯುವರ್ಸ್ ನಮ್ಮ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ಗೋಸ್ಕರ. ಮೆಸೇಜ್ ಹಾಕೋಕ್ಕೂ ಏನು ರೀ ಅದಕ್ಕೇನು ಸಾಕ್ಷಿ ಅಂತ ಕೇಳ್ಬಿಡ್ತೀರ ನೀವು. ಬೇಕಾದ್ರೆ ಅದಕ್ಕೆ ಸಾಕ್ಷಿ ಬೇಕಾದ್ರೆ ನನ್ನ ಹತ್ರ ಅದಾವೆ, ಅವ್ರು ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದು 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 ವಾಟ್ಸಪ್ಪಲ್ಲಿ ಹಾಗೆ ಅದಾವೆ. ಬೇಕಾದರೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಕೇಳಿದ್ರೆ ಅಂದರೆ ಖಂಡಿತ ಹಾಕ್ತೀನಿ. ಸುಮ್ಮನೆ ಯಾಕೆ ಇದು ಮಾಡೋದು ಬೇಡ ಅಂತ ಅಷ್ಟೆ. ಇದು ಒಬ್ರದ್ದು ಆತಂದ್ರೆ ಇನ್ನೊಬ್ರದ್ದು ಸೀರೆ ಕ ಸೀರೆ ಇವ್ರು ಕಳಿಸಿದ್ದೆ ಒಂದು. ಆಮೇಲೆ ಫಸ್ಟ್ ಅವರು ಮೆಸೇಜ್ ಮಾಡಿ ಕೇಳಿದ್ದಾರೆ, ಇದು ಸ್ಯಾರಿ ಕಲರ್ ಇದೆಯಾ ಮೇಡಮ್ ಅಂತೇಳಿ. ಹೌದು ಐತಿ ಅಂದ ತಕ್ಷಣ ಅವರು ಅಮೌಂಟ್ ಹಾಕ್ಯಾರ. ಅಮೌಂಟ್ ಹಾಕಿಂದ್ರೆ ಸೊ ಆ ಸ್ಯಾರಿ ಕಲರ್ ಕಲರ್ ಕಳಿಸ್ಕೊಟ್ಟಿಲ್ಲ ಅವರು, ಬೇರೆ ಕಲರ್ ಕಳಿಸ್ಕೊಟ್ಟಾರ. ಅವ್ರಿಗೆ ಅವ್ರು ತುಂಬ ಆಸೆಯಿಂದ ತುಂಬ ಹುಡುಕ್ತಿದ್ರಂತ ಆ ಸ್ಯಾರಿನ ಅವರು. ಹುಡುಕ್ತಾ ಅದು ಸೀರೆ ಸಿಕ್ಕಿರಲಿಲ್ಲ ಅಂತ ಇವ್ರು ವಿಡಿಯೋದಲ್ಲಿ ಇವ್ರ ವಿಡಿಯೋದಲ್ಲಿ ಅದು ಸಿಕ್ಕೈತಿ. ತಕ್ಷಣಕ್ಕೆ ನೋಡಿದ ತಕ್ಷಣ ಸ್ಕ್ರೀನ್ಶಾಟ್ ತೆಗೆದು ಹಾಕಿ ಅವೈಲೇಬಲ್ ಐತಿ ಅಂದ ತಕ್ಷಣ ಇವ್ರು ಅಮೌಂಟ್ ಕೂಡ ಹಾಕ್ಯಾರ. ಮನೆಗೆ ಬಂದಮೇಲೆ ಗೊತ್ತಾಗೈತೆ ಅಂತ ಓಪನ್ ಮಾಡಿದ ತಕ್ಷಣ ಬಟ್ ಅದು ಕ್ವಾಲಿಟಿನೂ ಸರಿ ಇಲ್ಲ, ಕಲರ್ನು ಬೇರೆಗಿತ್ತು, ಚೀಪಾಗಿತ್ತು ಕ್ವಾಲಿಟಿ ಅಂತೆಲ್ಲ ಅವ್ರು ಕೂಡ ಮೆಸೇಜ್ ಮಾಡಿದರು. ಸುಮಾರಷ್ಟು ಹೇಳ್ತಾ ಹೋದರೆ ಒಂದು ಗಂಟೆ ಸಾಲಲ್ಲ ಫ್ರೆಂಡ್ಸ್ ವಿಡಿಯೋದಲ್ಲಿ, ಅಷ್ಟು ಮೋಸ ನಡೀತೈತಿ. ಪ್ರಾಡಕ್ಟ್ ಈಗೇನು ಫುಲ್ ಇಷ್ಟು ಇವು ಬರ್ತಾವೆ, ಆರ್ಡ್ರ್ ಬರ್ತಾವಲ್ಲ, ಏನು ಅವ್ರು ಕನ್ಫ್ಯೂಸ್ ಮಾಡ್ಕೊಂಡು ಕಸ್ಟಮರ್ನ ಕಳ್ಕೊಳಕತ್ತಾರ ಗೊತ್ತಿಲ್ಲ, ಕಸ್ಟಮರಿಗೆ ಮೋಸ ಮಾಡತ್ತಾರ ಗೊತ್ತಿಲ್ಲ, ಕನ್ಫ್ಯೂಸಾಗಿ ಮಾಡಾಕತ್ತಾರ ಗೊತ್ತಿಲ್ಲ, ಅಥವಾ ಬೇಕಂತನ ಕಿರಿಕಿರಿ ತಾಳಕ್ಕಾಗ್ಲಾರ ಮಾಡಾಕತ್ತಾರ ಅಂತ ಗೊತ್ತಿಲ್ಲ. ದಯವಿಟ್ಟು ಆರ್ಡ್ರ್ ಮಾಡಾಕತ್ತೀರಂದ್ರೆ ನೋಡ್ಕೊಂಬಾರ್ರಿ, ನಾವು ಆರ್ಡ್ರ್ ಮಾಡೋಕ್ಕೆ ಬೇಡ ಅನ್ನಕತ್ತಿಲ್ಲ. ನಾನು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಮಾರಾಕತ್ತೀನಿ, ಬ್ಯಾಡ್ದಾಗಿ ನ್ಯೂಸ್ ಮಾಡಾಕತ್ತೀರಂತ ಅನ್ಕೋಬೇಡ್ರಿ. ಇದು ಪ್ರೂಫ್ ಪ್ರೂಫ್ ಕೂಡ ನನ್ನ ಹತ್ರ ಐತಿ. ಇವ್ರ ಹತ್ರ ಮೋಸ ಯಾರ್ಯಾರೆಲ್ಲ ಹೋಗ್ಯಾರ ಅವರೆಲ್ಲ ನನ್ನ ಸ್ಕ್ರೀನ್ಶಾಟ್ ತೆಗೆದು ಹಾಕ್ಯಾರ ಮತ್ತು ಹೇಳಾರ ಈ ಥರ ಪೇ ಮಾಡಿದ್ದು ಅವರು ಇದರಲ್ಲಿ. ಅದು ಫೋನ್ಪೇ ಅಂದರೆ ಸುಳ್ಳು ಹೇಳೋದಿಲ್ಲ, ಫೋನ್ಪೇ ಮಾಡಿದಂಕ್ರು ನಿಜನಾ, ಫೋನ್ಪೇ ಮಾಡಿದ್ದಾರೆ, ಆದರೆ ಪ್ರಾಡಕ್ಟ್ ಅವ್ರಿಗೆ ತಲುಪಿಲ್ಲ ಅಂತೆ. ಅದು ಎಷ್ಟರ ಮಟ್ಟಿಗೆ ಫೋನ್ಪೇ ಮಾಡಿದ್ದು ಮಾತ್ರ ಅವರು ಸ್ಕ್ರೀನ್ಶಾಟ್ ನಮ್ಗೆ ತೆಗೆದು ಹಾಕ್ಯಾರ. ಮತ್ತು ಈ ಥರ ಇವ್ರು ಮೆಸೇಜ್ ಮಾಡಿದ್ದು, ಈ ಕಡೆ ಸೇಲರ್ ಏನು ಇರ್ತಾರಲ್ಲ ಅವ್ರು ಮೆಸೇಜ್ ಮಾಡಿದ್ದು, ಮತ್ತು ಇವರು ಪ್ರಾಡಕ್ಟ್ ತೊಗೊಳೋ ಅಂಥ ಕಸ್ಟಮರ್ ಇವ್ರು ಮೆಸೇಜ್ ಮಾಡಿದ್ದು, ಅವನ್ನೆಲ್ಲ ಸ್ಕ್ರೀನ್ಶಾಟ್ ನಾವು ಹಿಂಗೆ ಅಂದಿದ್ವಿ, ಅವ್ರು ಹಂಗೆ ಅಂದಿದ್ರು, ಹಿಂಗಾಯ್ತು ಮೇಡಮ್ ಅಂತೆಲ್ಲ ತೆಗೆದು ಅವ್ರು ನನಗೆ ಹಾಕಿದರು. ಅದರ ಅವಶ್ಯಕತೆ ನನಗಿಲ್ಲ. ಬಟ್ ಅವ್ರು ಹೇಳೋದು ಏನಂತ ಅಂದರೆ, ನಾನು ಹೇಳ್ತೀನಿ, ಅವ್ರವ್ರು ನಿಮ್ಗೆ ಸಮಸ್ಯೆ ಆಗಿತ್ತಂದ್ರೆ ಅವ್ರ ಹತ್ರ ಕೇಳಿ ಮೇಡಮ್, ನಮ್ಮ ಹತ್ರ ಎಲ್ಲ ಯಾಕೆ ಬಂದು ಮಾತಾಡ್ತೀರಾ ನೀವು ಅವ್ರ ಬಗ್ಗೆ ಅಂತೇಳಿ. ಆದರೆ ಜನಗಳಿಗೆ ತಿಳಿಸ್ಬೇಕು ಮೇಡಮ್, ನಮಗೂ ಮೋಸ ಆದಂಗೆ ಇನ್ನೊಬ್ರಿಗೆ ಕೂಡ ಮೋಸ ಆಗಬಾರ್ದಲ್ಲ. ಅದಕ್ಕೆ ಇದ್ರ ಬಗ್ಗೆ ನೀವು ಯೂಟ್ಯೂಬರ್ ಹಾಕಿಟ ಅವ್ರ ಬಗ್ಗೆ ವಿಡಿಯೋ ಮಾಡಿರಂತ ಇದನ್ನು ಕೂಡ ಜನಕ್ಕೆ ತಿಳಿಸ್ರಿ. ನನಗೆ ಮೋಸ ಎರಡು ಸಾವಿರ ಮೋಸ ಆಗೈತೆ, ಎರಡು ಸಾವಿರ ಮೋಸಕ್ಕೆ ಅವ್ಳ ಮನೆ ಹುಡ್ಕೊಂಡು ಹೋಗೋಕೆ ಆಗಂಗಿಲ್ಲ ನನಗೆ, ಅವ್ರ ಮನೆ ಹುಡ್ಕೊಂಡು ಹೋಗೋಕೆ ಆಗಂಗಿಲ್ಲ. ಎರಡು ಸಾವಿರ ರೂಪಾಯಿ ಸಲ ನನಗೆ ಲೊಕೇಶನ್ ಗೊತ್ತಿಲ್ಲ, ನನಗೆ ಏನು ಅಂತಲೂ ಗೊತ್ತಿಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ಮುಂಚೆಯಿಂದ ಅವ್ರು ನೋಡ್ಕೊಂಡು ಬಂದೀನಿ, ವಿಡಿಯೋಸ್ ಮಾಡ್ತಿದ್ರು, ಅವ್ರ ಫಾಲೋವರ್ಸ್ ಇದ್ವಿ, ಅವ್ರ ನಂಬಿಕೆ ಮ್ಯಾ ಅವ್ರ ಮೇಲಿರೋ ನಂಬಿಕೆಗೋಸ್ಕರ ನಾವು ಅಡ್ವಾನ್ಸಾಗಿ ದುಡ್ಡು ಹಾಕ್ಬಿಟ್ವಿ, ಈ ಥರ ಎಲ್ಲ ಆಗ್ಬಿಡ್ತು ಅಂತ ಮಾತಾಡ್ತಾರೆ ಅವರು. ಎರಡು ಸಾವಿರಕ್ಕೆ ನಾನು ಅವ್ರ ಮನೆ ಎರಡು ಸಾವಿರ ಖರ್ಚು, ಎರಡು ಸಾವಿರಕ್ಕೋಸ್ಕರ ಎರಡು ಸಾವಿರ ಖರ್ಚು ಮಾಡಿಕೊಂಡು ನಾನು ಅವ್ರ ಮನೆ ಹುಡ್ಕೊಂಡು ಹೋಗಬೇಕು, ಇನ್ನು ಎಲ್ಲಿದು ಅಂತೇಳಿ ಕೈ ಬಿಟ್ಟು ಬಿಟ್ಟಿವಿ, ತಿಂದು ಏನಂತಾರಲ್ಲ ಹೋಗಿಬಿಡ್ಲಿ ಅಂತೇಳಿ ಬಿಟ್ಟಿವಿ ಮೇಡಮ್ ಅಂತ ಅವ್ರು ಹೇಳಿದರು. ನಾನು ಎಷ್ಟೋ ಸತಿ ಎಲ್ಲರಿಗೂ ರಿಪ್ಲೈ ಮಾಡೀನಿ, ದಯವಿಟ್ಟು ಅವ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ್ರಿ ನನ್ನ ಇದರಲ್ಲಿ ಚಾನಲ್ನಲ್ಲಿ ಅಂತೇಳಿ ಅಂದಿದ್ದಕ್ಕೆ ಅವರು ಇದಕ್ಕೆ ಜನಕ್ಕೆ ತಿಳಿಸ್ಕೊಡಿ, ನನ್ನ ಮೋಸ ಆದಂಗೆ ಇನ್ನೊಬ್ರಿಗೆ ಮೋಸ ಆಗ್ಬಾರ್ದಲ್ಲ ಅಂತೇಳಿ ನಿಮ್ಮ ಇದು ಅಲ್ವಾ ತಿಳಿಸ್ಕೊಡ್ರಿ ಮೇಡಮ್ ಅಂತೇಳಿ. ಸೊ ನಾ ಅದು ಕೂಡ ಅದು ಅಲ್ದೇ ಇಷ್ಟು ಆನ್ಲೈನಲ್ಲಿ ಮೋಸ ನಡ್ಯಾಕತ್ತೈತಂದ್ರೆ ಅವ್ರು ಅವ್ರ ಥರನ ನೀವು ಮೋಸ ಮಾಡೋಂಗಿಲ್ಲ ತಾನೇ ನಮಗೆ ಅಂತ ಕೇಳಕತ್ತೀರಿ. ಅಪ್ಪ ದೇವ್ರೆ, ಒಬ್ಬರು ಪ್ರಪಂಚದಲ್ಲಿ ಹಂಗೆ ಅದಾರ ಅಂತಂದ್ರೆ ಎಲ್ಲರೂ ಹಾಗೇನು ಇರಂಗಿಲ್ಲ. ನಾವು ಕೂಡ ದುಡ್ಡು ಕೊಟ್ಟೆ ತರಿಸೋದು, ನಾವು ಕೂಡ ಆನ್ಲೈನ್ ಪೇಮೆಂಟ್ ಮಾಡೇ ನಾವು ಹೋಲ್ಸೇಲಲ್ಲಿ ಬಟ್ಟೆ ತರಿಸೋದು. ನಿಮಗೂ ಗೊತ್ತಾಯ್ತು, ನಾ ಪ್ರತಿಯೊಂದು ವೀಡಿಯೋ ನನ್ನ ಲೈಫಲ್ಲಿ ಏನು ನಡೀತೆ ಅಂತ ಪ್ರತಿಯೊಂದು ವೀಡಿಯೋ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತೀನಿ. ಮೊನ್ನೆ ಸೂರತಿಂದ ಪಾರ್ಸಲ್ ಬಂದಿತ್ತು, ಅದನ್ನು ಕೂಡ ನಾನು ವೀಡಿಯೋ ಮಾಡಿ ತಿಳಿಸಿದ್ದೀನಿ. ಈ ಕಡೆ ನಮ್ಮ ಬ್ರದರ್ದ ಶಾಪ್ ಐತಿ ಬಾದಾಮಿ ಒಳಗೆ, ಅದನ್ನು ಕೂಡ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಮತ್ತು ಅದರಲ್ಲಿ ಕಮೆಂಟ್ ನನಗೆ ನೀವು ಸುರತಿಂದ ತರಿಸಿನಂತ ಮೊನ್ನೆ ಹೇಳಿದ್ರಿ, ಮತ್ತು ಇವತ್ತಿದ್ರೆ ನಮ್ಮ ಅಣ್ಣಂದೇ ಶಾಪ್ ಐತಿ ಅಂತೇಳಿ ಹೇಳಿದ್ರಿ ಅಂತೇಳಿ ಕಣ್ ಅದಕ್ಕೆ ನಾನು ಹೇಳಿದ್ದು ಪೂರ್ತಿ ವಿಡಿಯೋ ನೋಡಬೇಕು, ಅದ್ರಾಗ ಏನು ವಿಷಯ ಐತಿ ಏನು ವಿಷಯ ಇಲ್ಲ ಅಂತ ನಿಮಗೆ ಗೊತ್ತಾಗ್ಬಿಡ್ತೈತೆ. ಅದಕ್ಕೋಸ್ಕರ ಸುಮ್ಮನೆ ಅರ್ಧಂಬರ್ಧ ನೋಡ್ಬಿಟ್ಟು ಕಮೆಂಟ್ ಹಾಕ್ಬಿಡ್ತೀರ. ನಾನು ಹೇಳಿದ್ದು ಸುರತಿಂದ ತರಿಸಿದ್ದು ನಿಜ, ಯಾಕಂದರೆ ಅವು ಶಾಪಲ್ಲಿ ನಮ್ಮ ಬ್ರದರ್ ಶಾಪಲ್ಲಿ ಅವು ನಮಗೆ ಬಟ್ಟೆಗಳ ಸೀರೆ ಆ ಸೀರೆ ಡಿಸೈನ್ ಆಗಲಿ ಆ ಸೀರೆ ಕಲರ್ ಆಗಲಿ ಇರಲಿಲ್ಲ. ಹೇಳಬೇಕು ಅಂದರೆ ಇದು ಮೈಸೂರು ಕ್ರೇಪ್ ಸಿಲ್ಕು ಮೊನ್ನೆ ಅಷ್ಟೇ ವಿಡಿಯೋ ಹಾಕಿ, ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಹಾಕಿದ್ದೇನಲ್ಲ, ಆವಾಗಷ್ಟೇ ಪ್ರಾಡಕ್ಟ್ ಬಂದಿತ್ತು. ಇನ್ನು ಮೈಸೂರು ಕ್ರೇಪ್ ಸಿಲ್ಕಲ್ಲೇ ಮುಂಚೆ ಅದು ಇರಲಿಲ್ಲ ಆಯಿತಾ, ಬೇರೆ ಬೇರೆ ಎಲ್ಲ ಪ್ಯಾಟರ್ನ್ ಇತ್ತು. ನನಗೆ ಡಿಮ್ಯಾಂಡ್ ಇರೋದು ಮೈಸೂರು ಸಿಲ್ಕಲ್ಲಿತ್ತು, ಅಂದರೆ ಮೈಸೂರು ಕ್ರೇಪ್ ಸಿಲ್ಕಲ್ಲಿತ್ತು. ಅದಕ್ಕೋಸ್ಕರ ನಾನು ಸುರತಿಂದ ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ನಾನು ಅದ್ರ ಆ ವಿಡಿಯೋದಲ್ಲೂ ಕ್ಲಿಯರಾಗಿ ಹೇಳಿದ್ದೀನಿ, ನಮ್ಮ ಬ್ರದರ ಶಾಪಲ್ಲಿ ಏನು ಬೇಕು ಇರುತ್ತೆ ನಾ ಅದನ್ನು ವಿಡಿಯೋ ಮಾಡೋಕ್ಕಿರ್ತೀನಿ. ನಮ್ಮ ಕಸ್ಟಮರ್ ಬೇರೆ ಏನು ಕೇಳ್ತಾರೋ ನಮ್ಮ ಬ್ರದ್ ನಮ್ಮ ಅಣ್ಣನ ಶಾಪಲ್ಲಿ ಇಲ್ಲದೇ ಇರೋದು ನಾನು ಬೇರೆ ಶಾಪಲ್ಲಿ ಕೂಡ ತರಿಸ್ತೀನಿ ಅಂತಲೇ ಕ್ಲಿಯರಾಗಿ ಹೇಳಿದ್ದೀನಿ. ಹೋಲ್ಸೇಲಾಗಿ ಬಟ್ಟೆ ಕೂಡ ಅವ್ರು ವ್ಯಾಪಾರ ಮಾಡ್ತಾರೆ. ನಿಮಗೆ ಬೇಕು ಅಂದರೆ ನನಗೆ ಎಷ್ಟೋ ಜನ ಕೇಳ್ತಿರ ಕೇಳ್ತಿದ್ದಾರಲ್ಲ ವಾಟ್ಸಪ್ಪಲ್ಲಿ, ನಾವು ಕೂಡ ಬಟ್ಟೆ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದೀವಿ, ಯಾರೂ ಹೆಲ್ಪ್ ಮಾಡೋಕತ್ತಿಲ್ಲ ನಮಗೆ, ಪ್ಲೀಸ್ ಹೆಲ್ಪ್ ಮಾಡಿರಿ ಅಂತ ಕೇಳ್ಕೊಂಡಲ್ಲೇ. ಏಕೆಂದರೆ ಅವರು ಕಮೆಂಟ್ ಬಾಕ್ಸಲ್ಲಿ ಕೇಳಿದರೆ ಅದು ಎಲ್ರಿಗೂ ಗೊತ್ತಾಗಿರೋದು, ಬಟ್ ಅವ್ರು ವಾಟ್ಸಪ್ಪಲ್ಲಿ ಬಂದುಬಿಟ್ಟು ಮೆಸೇಜ್ ಹಾಕ್ತಾರಲ್ಲ, ಹಾಗಾಗಿ ಅದು ಯಾರಿಗೂ ಕಾಣಿಸಂಗಿಲ್ಲಲ್ಲ, ಹಾಗಾಗಿ ನಿಮಗೆ ಡೌಟ್ ಉಳ್ದೈತೆ ಅಷ್ಟೆ. ಇನ್ನು ಹೋಲ್ಸೇಲ್ ಅವ್ರಿಗೆ ಯಾರಿಗ್ಯಾರಿಗೆಲ್ಲ ಬಟ್ಟೆ ಬೇಕೋ ನಮ್ಮ ಬ್ರದರ್ದೇ ಶಾಪ್ ಐತಿ, ಹೋಲ್ಸೇಲರ್ಗೂ ಕೊಟ್ಟು ಕಳಿಸ್ತೀವಿ ನಾವು. ಇನ್ನು ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಬಂದೈತಿ. ಇನ್ನು ಚಿಕ್ಕ ಅಪ್ಡೇಟ್ ಅಂದು ಏನಪ್ಪ ಅಂತಂದರೆ, ಇನ್ನು ಹುಷಾರಾಗಿ ಸರಿನಾ, ಇದನ್ನೇ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ನಮ್ಮ ಐವರ್ಸ್ ಎಲ್ಲ ನಮ್ಮ ಕಡೆ ಬಟ್ಟೆ ಯಾರ್ಯಾರೆಲ್ಲ ಸೀರೆ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದಾರೆ, ಅವ್ರು ಫಸ್ಟು ಬಂದು ಫಸ್ಟ್ ಈ ವಿಷಯ ಮಾತಾಡಿಬಿಟ್ಟೆ ಮಿಕ್ಕಿದ ಸೀರೆ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸೋಷಿಯಲ್ ಮೀಡ್ಯಾದಾಗ ಒಬ್ರು ನಂಬಬೇಕು ಅಂದರೆ ನನ್ನನ್ನೇ ನಂಬಬೇಕು ಅಂತಂದರೆ ಒಂದು ಸ್ವಲ್ಪ ಎಲ್ಲದು ಎಚ್ಚರಿಕೆಯಿಂದ ನಂಬ್ರಿ. ನನ್ನ ಹಿಡ್ಕೊಂಡ ಹೇಳಾಕತ್ತೀನಿ ನಾನು ಕೂಡ. ನಂದು ಸಣ್ಣ ಪುಟ್ಟ ಎಲ್ಲಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ನಾನು ಕ್ಷಮೆನ ಕೇಳತ್ತೀನಿ, ಸಾರಿ ಕೇಳಾಕತ್ತೀನಿ. ಎಲ್ಲಾದರೂ ಇದು ಸ್ಟಾರ್ಟಪ್ ಅಲ್ಲ ನಂದು, ಆನ್ಲೈನಲ್ಲಿ ವ್ಯಾಪಾರ ಮಾಡಕತ್ತಿದ್ದು. ಇನ್ನು ಇದರಲ್ಲಿ ಆಫ್ಲೈನಲ್ಲಿ ಸುಮಾರು ವರ್ಷನ ಆಯಿತು ನಾನು ಮಾರಾಕತ್ತಿ, ಮೂರು ವರ್ಷ ಮೇಲೆ ಆಯಿತು ಆಫ್ಲೈನಲ್ಲಿ ಮಾಡ ಮಾರಾಕತ್ತಿ ಬಟ್ಟೆ ವ್ಯಾಪಾರನ. ಇನ್ನು ಆನ್ಲೈನಲ್ಲಿ ಇದು ಸ್ಟಾರ್ಟಪ್ ಅಲ್ಲ, ಎಲ್ಲಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ದರೆ ಅಥವಾ ಬಾರ್ಡ್ರ್ ಚೇಂಜ್ ಬಂದಿದ್ದರೆ ಒಂಚೂರು ಕಲರ್ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಗೆ ಇಷ್ಟ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಒಳ್ಳೆ ರಿಟರ್ನ್ ಕೊಡಿ, ನಾನು ವಾಪಸ್ ನಾನು ಆ್ಯಕ್ಸೆಪ್ಟ್ ಮಾಡ್ಕೋತೀನಿ. ನಾನು ಹೆಂಗೆ ಕೊರಿಯರ್ ಚಾರ್ಜ್ ಇಲ್ಲಿಂದ ಕಳಿಸಿರ್ತೀನಿ, ಆ ಕಡೆಯಿಂದ ಕೊರಿಯರ್ ಚಾರ್ಜ್ ಕೂಡ ಕಳಿಸ್ಕೊಡಿ ಅಷ್ಟೇ. ನಾನು ಬೇಕಾದ್ರೆ ನನ್ನ ಬಟ್ಟೆ ನಾನು ವಾಪಸ್ ತೊಗೋತೀನಿ ನಿಮ್ಗೆ ಇಷ್ಟ ಆಗದೇ ಇದ್ದರೆ. ಎಲ್ಲಿ ನಾನು ಎಲ್ಲ ಕಡೆ ಚೆಕ್ ಮಾಡಿಬಿಟ್ಟು ಹಾಕಿರ್ತೀನಿ, ಒಂದೊಂದು ಟೆ ಇದರಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಆಯಿತಾ, ಬೈ ಮಿಸ್ಟೇಕ್ ಆಗಿದ್ರಷ್ಟೇ, ಮಿಸ್ಟೇಕ್ ಆಗಿಲ್ಲ ಎಲ್ಲಿ ಅಂತ ಅನ್ಕೋತೀನಿ. ಮಿಸ್ಟೇಕ್ ಆಗಿತ್ತಂದರೆ ದಯವಿಟ್ಟು <laughs> ಇದೊಂದು ಸತಿ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸೊ ರಿಟರ್ನ್ ಕಳಿಸಿ. ಎಲ್ಲಿ ಆಗಿಲ್ಲ ಅನ್ಕೋತೀನಿ ಗೈಸ್ ಅಷ್ಟೇ.
ಇನ್ನು ಗೋಲ್ಡ್ ಸ್ಯಾರೀಸಿ ಸ್ಯಾರಿ ತರಿಸ್ರಿ ಮೇಡಮ್ ನಿಮ್ಮ ಪೇಜಲ್ಲಿಗೆ, ಅಂದರೆ ನಿಮ್ಮ ಚಾನಲ್ನಲ್ಲಿ ಗೋಲ್ಡ್ ಸ್ಯಾರೀಸ್ ತರಿಸ್ರಿ ಅಂತ ಡಿಮ್ಯಾಂಡ್ ಇತ್ತು. ಗೋಲ್ಡ್ ಸ್ಯಾರೀಸ್ ಆರ್ಡ್ರ್ ಕೊಟ್ಟಿದ್ದೀನಿ, ಇನ್ನೇನು ಒಂದು ನಾಲ್ಕು ದಿವಸದಲ್ಲಿ ಬರುತ್ತೆ. ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೋತೀನಿ ಅನ್ನೋರು ಬೇಗ ಬೇಗ ಬೇಕಾದ್ರೆ ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೋಬೋದು. ಯಾಕಂದರೆ ನನಗೆ ಧೈರ್ಯ ಐತಿ, ನಾನು ಗೋಲ್ಡ್ ಸ್ಯಾರೀಸ್ ಆರ್ಡ್ರ್ ಕೊಟ್ಟಿದ್ದೀನಿ ಬರುತ್ತೆ ಅಂತೇಳಿ. ಗೋಲ್ಡ್ ಸ್ಯಾರೀಸು ನಮ್ಮ ಶಾಪಲ್ಲಿ ಇಲ್ಲ, ನಮ್ಮ ಅಣ್ಣನ ಶಾಪಲ್ಲಿ ಇಲ್ಲ ಗೋಲ್ಡ್ ಸ್ಯಾರೀಸು, ಗೋಲ್ಡ್ ಟಿಶ್ಯೂ ಸ್ಯಾರೀಸು. ಇನ್ನು ಅದಕ್ಕೋಸ್ಕರ ನಾನು ಸೂರತ್ತಿಗೆ ಆರ್ಡ್ರ್ ಕೊಟ್ಟಿನಿ. ಇನ್ನೇನು ಒಂದು ನಾಲ್ಕು ದಿವಸದಲ್ಲಿ ಬಂದುಬಿಡುತ್ತೆ. ಅದನ್ನು ಬೇಕಾದ್ರೆ ಆಮೇಲೆ ವಿಡಿಯೋ ಮಾಡಿ ಹಾಕಿದ ಮೇಲೆ ನೀವು ಬುಕ್ಕಿಂಗ್ ಮಾಡ್ಕೋತೀನಿ ಅಂದರೆ ಆಮೇಲೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾವು ಪ್ರೀ ಬುಕ್ಕಿಂಗ್ ಮಾಡ್ಕೋತೀನಿ ಅಂದರೆ ಪ್ರೀ ಬುಕ್ಕಿಂಗ್ ಕೂಡ ತೊಗೊಳಕತ್ತೀವಿ. ಯಾಕಂದರೆ ನಮ್ಗೆ ಧೈರ್ಯ ಐತಿ ಗೈಸ್, ಇನ್ನು gold sari gold tissue saris ಅಂತೇಳಿ ಯಾವುದಂತ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬೇಕಾದ್ರೆ ಈ ಕಡೆ ಸ್ಕ್ರೀನ್ಶಾಟ್ ಹಾಕಿರ್ತೀವಿ ನೋಡಿ, ಅದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಇನ್ನು ಬ್ಲೂ ಕಲರ್ ಕಾಪಿ ಮಧುಗೋಡ ಸ್ಯಾರೀಸ್ ಅಂತಲೇ ಫೇಮಸ್ ಆಗಿರೋವಂಥ ಸ್ಯಾರೀಸ್ ಅದನ್ನು ಕೂಡ ಆರ್ಡ್ರ್ ಮಾಡಿದ್ದೀನಿ. ಅದು ಫಿಫ್ಟಿ ಪೀಸ್ ಬರುತ್ತೆ, ಇದೊಂದು ಸ್ವಲ್ಪ ಒಂದು ಟ್ವೆಂಟಿ ಪೀಸ್ ಬರುತ್ತೆ. ಇವು ಎರಡು ನನಗೆ ಚಿಕ್ಕ ಅಪ್ಡೇಟ್ ನಿಮ್ಗೆ ಕೊಡುವಂಥದ್ದು. ಯಾರ್ಯಾರೆಲ್ಲ ತೊಗೋಬೇಕು ಅಂದ್ಕೊಂಡಿರಿ ಸ್ಕ್ರೀನ್ ಮೇಲಿರೋ ನಂಬರಿಗೆ ವಾಟ್ಸಪ್ ಮಾಡಿ. ಇನ್ನು ಮೊನ್ನೆ ಏನು ವಿಡಿಯೋ ಮಾಡಿದ್ದೆ ನಾನು, ಇದು ಯಾರ್ಯಾರೆಲ್ಲ ನೋಡಿಲ್ಲ, ಸೊ ಇದು ಮತ್ತೆ ರೀಸ್ಟಾಕ್ ಆಗೈತಿ. ಇದರಲ್ಲಿ ಐದೇ ಪೀಸ್ ಬರುತ್ತೆ ಗೈಸ್. ಇದು ಇದು ಮೈಸೂರು ಕ್ರೇಪ್ ಸಿಲ್ಕಲ್ಲೇ ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ, ಜರಿ ಬರುತ್ತೆ ಎಲ್ಲ ಕಡೆ. ಇದೆಲ್ಲ ಫುಲ್ಲು ಮೈಸೂರು ಸಿಲ್ಕೇನೇ ಇರುತ್ತೆ, ಅದು ಫುಲ್ ಪ್ಲೇನ್ ಆಗಿರುತ್ತೆ, ಬಟ್ ಇದರಲ್ಲಿ ಜರಿ ಬರುತ್ತೆ ಗೈಸ್. ಇದು ನೋಡ್ತಾ ಇರ್ಬೋದು, ಜರಿ ಬರುತ್ತೆ. ಅದಕ್ಕಿಂತ ಅದು ಲೈಟ್ ವೆಯ್ಟ್ ಆಗೈತಿ, ಇದು ಒಂಚೂರು ಹೆವಿ ಬರ್ತೈತೆ ಅಷ್ಟ. ಒಂದು ಸ್ವಲ್ಪ ಭಾರ ಅನಿಸುತ್ತೆ, ಒಂಚೂರು ಭಾರ ಅನಿಸುತ್ತೆ, ಅದೊಂದು ಸ್ವಲ್ಪ ಲೈಟ್ ವೆಯ್ಟ್ ಆಗಿರುತ್ತೆ. ಇದ್ರ ಜೊತೆಗೆ ಬ್ಲೌಸ್ ಕೂಡ ಬರುತ್ತೆ. ಇದು ಕೂಡ ಒಳ್ಳೆ ಕ್ವಾಲಿಟಿದಾಗಿರುತ್ತೆ. ಇದು ರೇಟ್ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇದು ಹೆವಿ ಬರುತ್ತೆ ಆಯ್ತಾ. ಅದು ಸಿಂಪಲ್ ಆಗಿರೋ ಬಾರ್ಡ್ರು ಬರುತ್ತೆ, ಸಿಂಪಲ್ ಆಗಿರೋ ಬ್ಲೌಸ್ ಬರುತ್ತೆ. ಇದರಲ್ಲಿ ಹೊರಗೆ ನೋಡಿರ್ತೀರಿ ಸರಿ ಪಾಟು ಬ್ಲೌಸು ಅಂತೇಳಿ, ಬ್ಲೌಸ್ ಸಪ್ರೇಟಾಗಿಯೇ ಬಂದಿರುತ್ತೆ. ಸರಿ ಕೂಡ ಏನಿದು ಬಾರ್ಡ್ರ್ ಕಾಣ್ಸಕತ್ತೈತಲ್ಲ, ಬಾರ್ಡ್ರ್ ಥರನ ಐತಿ ಸರಿ ಕೂಡ. ಓಪನ್ ಮಾಡಿದರೆ ಸುಮ್ಮನೆ ಅಷ್ಟೇ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಹೋದ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಲ್ಲ ಮತ್ತೆ ಯಾಕಂತೇಳಿ. ಅದರಲ್ಲಿ ಇದೊಂದು ಕಲರ್ ಐತಿ, ಜರಿ ಬರುತ್ತೆ ಆಯಿತಾ. ಆದರೆ ಸ್ಮೂತ್ ಪ್ಯಾಟರ್ನು ನೀಟಾಗಿ ಕುಂದಿರುತ್ತೆ. ಅದಕ್ಕಿಂತ ಹೆವಿ ಕ್ವಾಲಿಟಿ ಐತಿ, ಬಟ್ ಇದು ಜರಿ ಬರುತ್ತೆ ಅಷ್ಟೇ, ಜರಿ ಬರುತ್ತೆ. ಇದು ಸಖತ್ತಾಗಿರೋದು ಕ್ವಾಲಿಟಿನೇ. ಅದ್ರಲ್ಲಿ ಕಲರ್ ಫ್ರೆಂಡ್ಸ್, ಇದು ಇದು ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ಕ ಲುಕ್ ಕಾಣಿಸುತ್ತೆ ಕಲರು. ಇದರಲ್ಲಿ ಬರೋದು ಐದು ಕಲರ್ ಬರ್ತವೆ ಫ್ರೆಂಡ್ಸ್. ಇವು ಸೇಮ್ ಕಲರ್ ಸೇಮ್ ಕಲರ್ ಐತಿ ನೋಡಿ ಫ್ರೆಂಡ್ಸ್. ಇದು ಈಗ ತೋರಿಸಿದ್ನಲ್ಲ ಸೇಮ್ ಕಲರ್, ಎರಡು ಕಲರ್ ಸೇಮ್ ಬಂದವು. ಡಿಫ್ರೆನ್ಸ್ ಐತಾ? ಚೂರು ಒಂದೇ ಚೂರು ಚೂರು ಡಿಫ್ ಡಿಫ್ರೆನ್ಸ್ ಐತಿ ನೋಡಿ ಫ್ರೆಂಡ್ಸ್. ಇದು ಚೂರೇ ಚೂರು ಡಿಫ್ರೆನ್ಸ್ ಐತೆ. ಸೊ ಇವು ಮೂರು ಕಲರು.
ಓಪನ್ ಮಾಡ್ತೀವಿ. ಕಲ್ ಬಾರ್ಡ್ರು ಮಾತ್ರ ಶೈನಿಂಗ್ ಐತಿ. ಬಾರ್ಡ್ರು ಹೆಂಗೆ ಬರುತ್ತಾ ಸರು ಕೂಡ ಹಾಗೆ ಬರುತ್ತೆ. ಬ್ಲೌಸ್ ಪೀಸ್ ಕೂಡ ಸಪ್ರೇಟಾಗಿ ಬರುತ್ತೆ ನಿಮಗೆ. ಇದು ಕ್ವಾಲಿಟಿ ಕೂಡ ಚೆನ್ನಾಗೈತೆ, ಸ್ಮೂತಾಗಿ ಬೇಕಾದಂಗೆ ನೀವು ಇದು ಮಾಡ್ಕೊ ಹೊಲಿಸ್ಕೊಂಡು ವೇರ್ ಮಾಡ್ಕೋಬೋದು. ಮತ್ತು ಇದೊಂದು ಕಲರ್ ಸೇಮ್ ಪ್ಯಾಟರ್ನು, ಐದು ಕಲರ್ ಇದಾವೆ ಅಷ್ಟೇ. ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಏನು ಮೈಸೂರು ಸಿಲ್ಕಲ್ಲಿ ಈ ಸದ್ಯಕ್ಕೆ ಮನೇಲಿ ಇದು ಇಷ್ಟಿರೋದು, ಎರಡು ಕಲರ್ ಇರೋದು. ಮೈಸೂರು ಫಸ್ಟ್ನಾಗ ಏನು ಆರ್ಡ್ರ್ ಮಾಡ್ಕೊಂಡಿದ್ದೆ ಅವೆಲ್ಲ ಎರಡು ಎರಡೆರಡು ಪೀಸು ಮೂರು ಮೂರು ಪೀಸ್ ಎಲ್ಲ ಇದ್ದು, ಇದರಲ್ಲಿ ಈಗ ಸಿಂಗಲ್ ಪೀಸ್ ಇದು ಒಂದು ಅಷ್ಟು ಉಳ್ದೈತಿ. ಇದ್ರದ್ದು ಎಲ್ಲ ನಿಮ್ಗೆ ಗೊತ್ತು, ಪ್ರೈಸ್ ಎಲ್ಲ ಗೊತ್ತೈತಿ. ಮತ್ತು ಇದ್ರ ಸರ ಕೂಡ ನಾನು ತೋರಿಸ್ತೀನಿ ಓಪನ್ ಮಾಡಿ. ಅದರಲ್ಲಿ ಎರಡೇ ಕಲರ್ ಉಳ್ದವು ಫ್ರೆಂಡ್ಸ್ ಇವು. ಇನ್ನೇನು ಇನ್ನೊಂದು ಎರಡು ದಿವಸ ಮೂರು ದಿವಸ ಬರುತ್ತೆ ಗೋಲ್ಡನ್ ಸ್ಯಾರೀಸ್ ಅಷ್ಟೇ. ಇನ್ನು ಇದೊಂದು ಕಲರ್, ವಾವ್ ಎಷ್ಟು ಚೆನ್ನಾಗೈತಲ್ಲ ಗೈಸ್ ಇದು. ಬಾರ್ಡ್ರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ಲ. ಬೇಕು ಅಂತಂದರೆ ಅದು ತೌಸಂಡ್ ಟೂ ಟೂ ಹಂಡ್ರೆಡ್ ಆಗುತ್ತೆ, ಇದು ತೌಸಂಡ್ ಕೂಡ ಆಗುತ್ತೆ. ಸೊ ಬೇಕು ಅನ್ನೋರು ಆರ್ಡ್ರ್ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದು. ಇನ್ನೇನು ಬರುತ್ತೆ ಗೋಲ್ಡ್ ಸ್ಯಾರೀಸು. ಇನ್ನು ನನಗೆ ಇವು ಬರೀ ಸ್ಯಾರೀಸ್ ಎಲ್ಲ ತೋರಿಸೋದಾಗೈತಿ, ಇನ್ನು ಕುರ್ತೀಸ್ ಎಲ್ಲ ತೋರಿಸ್ಬೇಕು ಅಂದ್ಕೊಂಡಿರ್ತೀನಿ, ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿರ್ತೀನಿ. ಬಟ್ ಅದಕ್ಕೆ ವಿಡಿಯೋ ಮಾಡೋಕ್ಕೆ ಟೈಮೇ ಸಿಗೋವಲ್ದಾಗೈತೆ. ಯಾಕಂದರೆ ಅವನ್ನೆಲ್ಲ ತೆಗೆದ್ಬಿಟ್ಟು ಒಳ್ಳೆ ಪ್ಯಾಕ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗತ್ತೈತೆ ಅಷ್ಟೇ ನನಗೆ. ನನಗೂ ಏಕಂದರೆ ಮನೆ ನೋಡ್ಕೋಬೇಕು, ಈ ಕಡೆ ಮಕ್ಕಳದ್ದು ಅಡುಗೆಗೆಲ್ಲ, ಮನೇದು ಅಡುಗೆ ಮನೆಯದ್ದೆಲ್ಲ ಗೊತ್ತಾ ಇರುತ್ತೆ ನಿಮ್ಗೆ ಅಡುಗೆ ಮನೇದು ಹೆಂಗೆ ಕೆಲಸ ಇರ್ತಾವೆ ಅಂತೇಳಿ, ಅದನ್ನೆಲ್ಲ ನೋಡ್ಕೋಬೇಕು. ಈ ಕಡೆ ಊರಾಗ ಯಾರಾರು ಬಟ್ಟೆ ತೊಗೊಳಕ್ಕೆ ಬಂದರೆ ಅವ್ರಿಗೆಲ್ಲ ನಿಮ್ಗೆ ಗೊತ್ತೈತಲ್ಲ, ಬಟ್ಟೆ ಏನಾರು ತೊಗೊಳಕ್ಕೆ ಬಂದರೆ ಒಂದು ನೂರೆಂಟು ಕಿತ್ತಾಕ್ಬಿಡ್ತಾರೆ, ಅದ್ರಲ್ಲಿ ಒಂದು ಪೀಸ್ ಅಷ್ಟೇ ತೊಗೊಂಡಿರ್ತಾರೆ. ಅದು ತೊಗೊಂಡ್ರೆ ತೊಗೊಂಡೋಯ್ತು. ಅವನ್ನೆಲ್ಲ ಪಸ್ ಜೋಡಿಸಿಡುವಷ್ಟೆಲ್ಲ ಸಾಕಾಗೋಗ್ಬಿರುತ್ತೆ. ನಾನು ಇರೋದು ಒಬ್ಬಳೇ ಮನ್ಯಾಗ. ಇನ್ನು ಈ ಕಡೆ ಎಲ್ಲ ಅಡುಗೆ ಕೆಲಸ ಎಲ್ಲ ನೋಡ್ಕೋಬೇಕು, ಮನೆ ಕೆಲಸ ಎಲ್ಲ ನೋಡ್ಕೋಬೇಕು, ಮತ್ತು ಯೂಟ್ಯೂಬ್ ಕೆಲಸ ಕೂಡ ನೋಡ್ಕೋಬೇಕು. ಇನ್ನು ಏನಾರು ಇವು ಬುಕ್ಕಿಂಗ್ ಬಂದು ಅಂತಂದರೆ, ಇನ್ನು ಇವು ಬುಕ್ಕಿಂಗ್ ಬರ್ತಾವಲ್ಲ ಫ್ರೆಂಡ್ಸ್, ವಿಡಿಯೋ ಹಾಕಿದ ಮೇಲೆ ಇವು ಬುಕ್ಕಿಂಗ್ ಎಲ್ಲ ಕ ಎಲ್ಲರೂ ಯಾರ್ಯಾರು ಬುಕ್ಕಿಂಗ್ ಮಾಡ್ಕೊತ ಇರ್ತಾರೋ ಅದೆಲ್ಲ ಆರ್ಡ್ರ್ ತೊಗೋಬೇಕು, ಮತ್ತು ಅವರಿಗೆ ರಿಪ್ಲೈ ಮಾಡಬೇಕು. ಇಷ್ಟು ಕಷ್ಟ ಆಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಈ ಅಂದ್ಕೊಂಡಂಗೆಲ್ಲ ಆನ್ಲೈನಲ್ಲಿ ಅಷ್ಟು ಈಸಿ ಇಲ್ಲ ವ್ಯಾಪಾರ ಮಾಡೋದು, ಕಷ್ಟನೇ ಐತಿ. ಯಾವುದು ಸುಮ್ಮನೆ ಬರಲ್ಲ. ಕಷ್ಟ ಅಂದ್ಕೊಂಡ್ರೆ ಪ್ರತಿಯೊಬ್ರಿಗೂ ನಾನು ರಿಪ್ಲೈ ಮಾಡಿರ್ತೀನಿ, ಹಾಯ್ ಅಂತ ಮಾಡಿದರೆ ಪ್ರತಿಯೊಬ್ರಿಗೂ ಮಾಡಿರ್ತೀನಿ ನಾನು. ಹಂಗಂತೇಳಿ ಖಾಲಿ ಕುಂತು ಮಾಡ್ತಿದ್ದೀನಿ ಅಂತಲ್ಲ, ಸಾಕಷ್ಟು ಮೆಸೇಜ್ ಬಂದಿರ್ತವೆ. ಯಾಕಂದರೆ ನನಗೆ ಹೇಳ್ತಾರೆ, ನಾನು ಈಗ ಒಂದು ಮಾಡ ಒಬ್ರಿಗೆ ಹೋಗಿ ನಾನು ಪ್ರಾಡಕ್ಟ್ ಬೇಕು ಅಂತೇಳಿ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ ಅಂತಂದರೆ ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಮ್ಗೆ ಬೇಜಾರಾಗ್ಬಿಡುತ್ತಲ್ವ. ಹಾಗಾಗಿ ನಮ್ಮ ವ್ಯೂವರ್ಸ್ ಯಾರೂ ಬೇಜಾರು ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೆ ತಕ್ಷಣಕ್ಕೆ ನಾನು ರಿಪ್ಲೈ ಕೊಡ್ತೀನಿ. ಅದು ಹಾಯ್ ಅಂತಾರ ಬರಲಿ, ಇನ್ನೇನಾರು ಬರಲಿ, ನಾನು ತಕ್ಷಣಕ್ಕೆ ಎಲ್ಲರಿಗೂ ಪಟ ಪಟ ಅಂತೇಳಿ ರಿಪ್ಲೈ ಮಾಡ್ಕೊಂಡು ಬರ್ತೀನಿ ಗೈಸ್. ಯಾರಿಗೂ ಬೇಜಾರು ಆಗಬಾರ್ದು ಅನ್ನೋ ಕಾರಣಕ್ಕೆ. ಸುಮಾರು ನನ್ನ ಬಗ್ಗೆ ವಿಚಾರಿಸ್ಕೊಂಡಿರಿ. Thank you so much. ನಿಮ್ಗೆ ಸಪೋರ್ಟಿಗೆ ನಾವು ಇರ್ತೀವಿ. ನೀವು ವ್ಯಾಪಾರ ಮಾಡಿ ನಡೆಸ್ಕೊಂಡೋಗಿ ಎಷ್ಟು ಚಂದ ಮಾತಾಡ್ತಾರೆ ಯುವರ್ಸ್ ಅಂತಂದರೆ ಫುಲ್ ಖುಷಿ ಆಗುತ್ತೆ ನನಗೆ. ಹಿಂಗೆ ಇರಲಿ ನಿಮ್ಮ ಸಪೋರ್ಟು. ಯಾರ್ದು ಏನೋ ನಾ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ನೀವು ಅಷ್ಟೇ. ಇನ್ನು ಆನ್ಲೈನಲ್ಲಿ ಯಾರಾದರೂ ತೊಗೋಬೇಕು ಅಂತಂದರೆ ಸೊ ಒಂದು ಕ್ಷಣ ಅವ್ರನ್ನ ನಂಬೋಕ್ಕಿಂತ ಮುಂಚೆ ಒಂದು ಸತ ಯೋಚನೆ ಮಾಡಿ. ನಂಬಿಕೆ ಬಂದ ಮೇಲೆ ತಪ್ಪು ಅಂತ ಹೇಳತ್ತಿಲ್ಲ ಆನ್ಲೈನಲ್ಲಿ ತೊಗೊಳೋದು, ಬಟ್ ಮೋಸ ಆಗಕತ್ತಿದ್ದಂಕ್ರು ಖರೆ. ಇವಾಗ ಹೇಳಿದ್ನಲ್ಲ, ಈ ರೀತಿ ಆಗಕತ್ತೈತಿ. ಅವರ ವರ್ಕ್ ಪ್ರೆಸರಿಂದ ಜಾಸ್ತಿ ಆರ್ಡ್ರ್ ಬರತ್ತಲ್ಲ, ಆದ್ರೆ ಕನ್ಫ್ಯೂಸ್ ಮಾಡ್ಕೊಂಡು ಮಾತಾಡಕ ಮಾಡಕತ್ತಾರೋ ಈ ಥರ ಅಥವಾ ಏನೋ ಎಂತ ಅಂತ ಗೊತ್ತಿಲ್ಲ. ಜನಕ್ಕೆ ಬೇಕು ಅಂತ ಮೋಸ ಮಾಡ್ತಾ ಇದ್ದಾರೋ ಅಥವಾ ಏನೋ ಅವ್ರು ಕನ್ಫ್ಯೂಸ್ ಆಗಿ ಮೋಸ ಆಗಕತ್ತಿತ್ತು ಅಥವಾ ಅವ್ರ ವರ್ಕ್ ಟೆನ್ಷನಿಂದ ಈ ರೀತಿ ಆಗಕತ್ತಿತ್ತು ಏನೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಗೊತ್ತಿಲ್ಲದೆ ಯಾಕೆ ಮಾತಾಡಬೇಕು. ಇಷ್ಟು ನಮ್ಮ ಯುವರ್ಸ್ ಹೇಳಿದ್ದು, ಇಷ್ಟು ಜನ ಮೋಸ ಹೋಗ್ಯಾರ. ದಯವಿಟ್ಟು ನೀವು ಯಾರ ಹತ್ರ ತೊಗೊತೀರೋ, ನನ್ನ ಹತ್ರನೂ ತೊಗೊಂಡ್ರು ಕೂಡ ಫುಲ್ ಎಲ್ಲ ವಿಚಾರಿಸ್ಕೊಂಡು ತೊಗೊಳ್ಳಿ, ಮತ್ತು ಬೇರೆ ಯಾರ ಹತ್ರ ತೊಗೊಂಡ್ರು ಕೂಡ ಫುಲ್ ವಿಚಾರಿಸ್ಕೊಂಡೇ ತೊಗೊಳ್ಳಿ ಅಷ್ಟೇ. ಇನ್ನು ಇದನ್ನು ಮಾ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಂಡಂಗೆಲ್ಲ ಸ್ಟಾರ್ಟಪ್ಪಲ್ಲೇ ನಾನೇನು ಫಸ್ಟು ಸೋಷಿಯಲ್ ಮೀಡ್ಯಾಗೆ ನಂಬರ್ ಹಾಕಿದ್ದೆ, ಅವತ್ತಿಂದ ನಮ್ಮ ಯುವರ್ಸ್ ಹೇಳತ್ರ ಇದ್ರ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ರಿ ಜನಕ್ಕೆ, ಮೋಸ ಮಾಡೋದ ಮೋಸ ಹೋಗೋದಾರ ತಪ್ಪುತ್ತಲ್ಲ ಅಂತೇಳಿ. ಸೊ ಹುಷಾರಾಗಿರಿ, ಯಾರ ಹತ್ರ ತೊಗೊಳ್ಳಿ ಹುಷಾರಾಗಿ ಬಟ್ಟೆಗಳನ್ನು ತೊಗೊಳ್ಳಿ ಅಷ್ಟೇ ಗೈಸ್. ಇನ್ನು ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. Thank you.